ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಮಹಿಳಾ ಸಬಲೀಕರಣಕ್ಕಾಗಿ ಸರ್ಕಾರ ತೆಗೆದುಕೊಂಡಂತಹ ಯೋಜನೆಗಳು, ಕ್ರಮಗಳು ಏನೇನು ಸರ್?
ನಮಸ್ಕಾರ ಪ್ರಿಯ ವೀಕ್ಷಕರೇ. ನಿಜವಾಗ್ಲೂ ಕೂಡ 2025ನೇ ಇಸ್ವಿ ದಾಟ್ತಾ ಇದೆ. ಸ್ವಾತಂತ್ರ್ಯ ಭಾರತವಾಗಿ 75 ವರ್ಷಗಳು ಕಳೆದು ಹೋಗಿ, ಭಾರತದ ಸಂವಿಧಾನ ಜಾರಿ ಬಂದು 75 ವರ್ಷವೂ ಮುಗಿದು ಹೋಗಿದೆ. ಇವತ್ತಿನ ಪ್ರಸ್ತುತದಲ್ಲಿ ಸರ್ಕಾರಗಳು ಮಹಿಳಾ ಸಬಲೀಕರಣಕ್ಕಾಗಿ ಹಲವಾರು ಹೊಸ ಹೊಸ ಯೋಜನೆಗಳನ್ನ, ವಿನೂತನ ಯೋಜನೆಗಳನ್ನ ಜಾರಿ ತರುವ ಮೂಲಕ ಹೆಣ್ಣು ಮಕ್ಕಳನ್ನು ಕೂಡ ಅವ್ರನ್ನ ಸಬಲತೆಯನ್ನು ಮಾಡಬೇಕು. ಹೆಣ್ಣು ಮಕ್ಕಳು ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವರು ಮುಂದೆ ಬರಬೇಕು ಅಂತಕ್ಕಂಥ ಒಂದು ವಿನೂತನ ಯೋಜನೆಗಳನ್ನ ಇವತ್ತು ಜಾರಿಗೊಳಿಸ್ತಾ ಇದೆ. ಹಲವಾರು ಯೋಜನೆಗಳನ್ನ ಇವತ್ತು ಕೊಡುವ ಮೂಲಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಾಗೂ ಸ್ಥಳೀಯ ಸರ್ಕಾರ ವಿಶೇಷವಾಗಿ ಮೀಸಲಾತಿಯನ್ನು ಕೊಡುವ ಮೂಲಕ ಆಡಳಿತ ಪ್ರಕ್ರಿಯೆಯಲ್ಲೂ ಕೂಡ ಹೆಣ್ಣು ಮಕ್ಕಳು ಬರಬೇಕು ಅಂತಕ್ಕಂಥದ್ದನ್ನು ಮುನ್ಸಿಪಾಲ್ಟಿನಲ್ಲಿ, ಪುರಸಭೆಯಲ್ಲಿ, ನಗರಸಭೆಯಲ್ಲಿ, ಗ್ರಾಮ ಪಂಚಾಯತ್ಗಳಲ್ಲಿ ಮತ್ತು ಸ್ಥಳೀಯ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ಗಳಲ್ಲೂ ಕೂಡ ಅಳವಡಿಸಿದ್ದಾರೆ. ಇನ್ನು ಮುಂದೊಂದು ದಿನ ಪಾರ್ಲಿಮೆಂಟ್ಲಾಗ್ಬೋದು, ವಿಧಾನಸಭೆದಲ್ಲಾಗ್ಬೋದು, ಆ ಚುನಾವಣೆಗಳಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಒಂದು ಮೀಸಲಾತಿಯನ್ನು ಕೊಡುವಂಥ ಒಂದು ಹೊಸ ಹೊಸ ಯೋಜನೆಗಳನ್ನ ಜಾರಿಗೊಳಿಸ್ತಾ ಇದೆ. ಜೊತೆಗೆ ಇವತ್ತು ಎಲ್ಲ ವಿದ್ಯಾರ್ಥಿ ನಿಲಯಗಳನ್ನ ತೆಗೆಯುವ ಮೂಲಕ, ವಿದ್ಯಾರ್ಥಿ ನಿಲಯಗಳಲ್ಲಿ ಪ್ರತಿಯೊಂದು ಸೌಕರ್ಯಗಳನ್ನು ಕೂಡ ಅವರಿಗೆ ಕೊಡುವ ಮೂಲಕ, ಹೆಣ್ಣು ಮಕ್ಕಳು ಒಳ್ಳೊಳ್ಳೆ ವಿದ್ಯಾಭ್ಯಾಸವನ್ನು ಮಾಡುವ ಮೂಲಕ ಅವರೆಲ್ಲ IAS, IPS officer ಆಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಎಲ್ಲರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಲಕರಣೆಗಳು ಕೂಡ ವಿದ್ಯಾರ್ಥಿ ನಿಲಯದಲ್ಲಿ ಮಾಡಿಕೊಡುವ ಮೂಲಕ ಒಳ್ಳೊಳ್ಳೆ ಪುಸ್ತಕಗಳನ್ನ ತೆಗೆದಿದ್ದಾರೆ, ಒಳ್ಳೆ ಗ್ರಂಥಾಲಯಗಳನ್ನ ತೆಗೆದಿದ್ದಾರೆ, ಹಾಸ್ಟೆಲ್ಗಳಲ್ಲಿ ಅವರಿಗೆ ವಾಸಿಸುವಂಥ ಒಳ್ಳೆ ಯೋಗ್ಯವಾಗಿರ್ತಕ್ಕಂಥ ವಸತಿ ನಿಲಯಗಳನ್ನ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಬೇರೆ ಹಾಸ್ಟ್ಲು, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ SC ST ಸಮುದಾಯದ ಮಕ್ಕಳಿಗೆ ಬೇರೆ ಹಾಸ್ಟೆಲ್ಗಳನ್ನ ತೆಗೆಯುವ ಮೂಲಕ ಅವರೆಲ್ಲರೂ ಕೂಡ ಓದುವಂಥ ಒಂದು ಹೊಸ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡುವಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಕೂಡ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಜೊತೆಗೆ ವಿಶೇಷವಾಗಿ ನೋಡಿ, ಇವತ್ತು ನಾವು ಹಿಂದುಳಿದ ವರ್ಗಗಳ ಹಾಸ್ಟೆಲ್ ಆಗಿರ್ತಕ್ಕಂಥ ಡಿಪ್ಲೊಮಾ ವಿದ್ಯಾರ್ಥಿ ನಿಲಯದಲ್ಲಿ ಅವರಿಗೆ ಸಾಮರ್ಥ್ಯ ಅಭಿವೃದ್ಧಿ ತರಬೇತಿಯನ್ನು ಕೊಡುವ ಮೂಲಕ ಆ ಮಕ್ಕಳನ್ನು ಒಂದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಉದ್ಯೋಗಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮರ್ಥ್ಯವನ್ನು ಕೂಡ ಆ ಮಕ್ಕಳಲ್ಲಿ ಕಲಿಸುವಂಥ ಒಂದು ಹೊಸ ಹೊಸ ಕಾರ್ಯಕ್ರಮಗಳನ್ನ ಇವಾಗ ನಾವು ಮಾಡ್ತಾ ಇದ್ದೇವೆ. ಮಕ್ಕಳು ಎಷ್ಟು ಚೆಂದಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಸಮಾಜದ ವಿಚಾರಗಳನ್ನ ಹೇಳಿದಾಗ, ಪರಿಸರದ ವಿಚಾರವನ್ನು ಹೇಳಿದಾಗ, ಸಾಂಸ್ಕೃತಿಕ ವಿಚಾರವನ್ನು ಹೇಳಿದಾಗ ಭಾಳ ಹೆಮ್ಮೆಯಿಂದ ನಾವು ಕೂಡ ಭಾಗವಹಿಸುವ ಮೂಲಕ ನಾವು ಕೂಡ ರಾಷ್ಟ್ರ ಪ್ರೇಮವನ್ನು ಬಿತ್ತಬೇಕು, ರಾಷ್ಟ್ರ ಮಟ್ಟಕ್ಕೆ ಬೆಳಿಬೇಕು, ನಾವು ಕೂಡ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ನಾಯಕರಾಗಬೇಕು ಅಂತಕ್ಕಂಥ ಒಂದು ಆಸೆಗಳನ್ನ ವ್ಯಕ್ತಪಡಿಸ್ತಾ ಇವೆ. ನಿಜವಾಗ್ಲೂ ಕೂಡ ಭಾಳ ಸಂತೋಷ ಅನಿಸುತ್ತೆ. ಇಲಾಖೆ ಒಂದು ಒಳ್ಳೆಯ ವಿನೂತನವಾಗಿರ್ತಕ್ಕಂಥ ನೋಡಿ ಆ ಡಿಪ್ಲೊಮಾ ಮಕ್ಕಳಿಗೆ ಸಾಮರ್ಥ್ಯ ಅಭಿವೃದ್ಧಿಯನ್ನು ಮಾಡುವ ಮೂಲಕ ಅವರ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡುವ ಒಂದು ಕಾರ್ಯಕ್ರಮಗಳನ್ನ ಹಾಕಿಕೊಂಡಿರೋದು ನನಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ. ವೈಯಕ್ತಿಕವಾಗಿ ನನ್ನನ್ನು ಆ ಶಿಬಿರದಲ್ಲಿ ತರಬೇತಿದಾರನಾಗಿ ನೇಮಿಸಿರ್ತಕ್ಕಂಥದ್ದು ನನಗೆ ಪರ್ಸ್ನಲಾಗಿ ನನಗೆ ಹೆಮ್ಮೆ ಅನಿಸಿದೆ. ಯಾಕಂದರೆ ಗಂಡು ಮಕ್ಕಳ ಹಾಸ್ಟೆಲ್ನಲ್ಲೂ ಕೂಡ ನಾನು ತರಬೇತಿ ಮಾಡ್ತಾ ಇದ್ದೀನಿ, ಹೆಣ್ಣು ಮಕ್ಕಳ ಹಾಸ್ಟೆಲ್ಲೂ ಕೂಡ ತರಬೇತಿ ಮಾಡಿದ್ದೀನಿ. ಎಷ್ಟು ಚಂದವಾಗಿ ಆ ಮಕ್ಕಳು ಕಲಿಯೋಕ್ಕೆ ಇಷ್ಟಪಡ್ತಾ ಇದ್ದೇವೆ ಅಂತಂದರೆ, ಪ್ರಸ್ತುತದಲ್ಲಿ ಅವು ಎಲ್ಲ ಕಾಂಪಿಟೇಷನ್ನು ಕೂಡ ನಾವು ತಗೊಳ್ತೀವಿ ಸರ್. ಖಂಡಿತ ನಿಮ್ಮ ತರಗತಿಗಳು ನಮ್ಗೆ ಅವಶ್ಯಕತೆ ಇದೆ. ನಮ್ಮ ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ನಿಮ್ಮ ಕ್ಲಾಸ್ಗಳು ಕೂಡ ಭಾಳ ಮುಖ್ಯವಾಗಿದೆ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸ್ತಾ ಇವೆ. ಭಾಳ ಹೆಮ್ಮೆ ಅನಿಸುತ್ತೆ ಸರ್. ಮಹಿಳಾ ಸಬಲೀಕರಣಕ್ಕಾಗಿ ಹಲವಾರು ವಿನೂತನ ಯೋಜನೆಗಳನ್ನ ಜಾರಿ ತರುವ ಮೂಲಕ ಹಲವಾರು ಭಾಗ್ಯಲಕ್ಷ್ಮಿ ಯೋಜನೆಗಳಾಗಿರ್ಬೋದು, ಮತ್ತು ಭಾಗ್ಯ ಮತ್ತು ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಅಥವಾ ಮೀಸಲಾತಿ ಆಗಿರ್ಬೋದು, ಅಥವಾ ಉದ್ಯೋಗದಲ್ಲಿ ಕೊಡ್ತಾ ಇರ್ತಕ್ಕಂಥ ಅವಕಾಶಗಳಾಗಿರ್ಬೋದು, ಎಲ್ಲವನ್ನು ಕೂಡ ಅವರಿಗೆ ಒಂದು ವಿಶೇಷ ರಿಯಾಯಿ ಒಂದು ಮೀಸಲಾತಿಯನ್ನು ಕೊಡುವ ಮೂಲಕ ಹೆಣ್ಣು ಮಕ್ಕಳನ್ನು ಕೂಡ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವರು ಬರುವಂಥ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ಭಾರತದ ಸಂವಿಧಾನಕ್ಕೆ ಈ ಎಲ್ಲ ಕ್ರೆಡಿಟ್ ಹೋಗ್ಬೇಕಂದ್ರೆ ಸಂವಿಧಾನದ ಹೆಣ್ಣು ಮಗಳಿಗೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವಕಾಶವನ್ನು ಕೊಟ್ಟಿರೋದ್ರಿಂದಲೇ ಇವತ್ತು ಎಲ್ಲ ಹೆಣ್ಣು ಮಕ್ಕಳು ಕೂಡ ಇವತ್ತು ಕೂಲಿಯನ್ನು ಬಿಟ್ಟು ಶಾಲೆ ಕಡೆಗೆ ಬಂದಿದ್ದಾರೆ. ಇವತ್ತು ಹಳ್ಳಿಯನ್ನು ಬಿಟ್ಟು ಇವತ್ತು ನಗರ ಕಡೆ ಬಂದು ಓದಲಿಕ್ಕೆ, ವಾಸ ಮಾಡಲಿಕ್ಕೆ ಬಂದಿದ್ದಾರೆ. ಯಾಕಂದರೆ ಎಲ್ಲರೂ ಕೂಡ ಕಲಿಯುವಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇದು ನಿಜವಾಗ್ಲೂ ಕೂಡ ನಮ್ಮೆಲ್ಲರ ಹೆಮ್ಮೆ. ಬನ್ನಿ, ಯಾಕಂದರೆ ಮನೆ ಮಗಳಾಗಿ, ಮನೆ ತಾಯಿಯಾಗಿ, ಈ ದೇಶದ ಸೃಷ್ಟಿ ಮಾತೆಯಾಗಿ, ಜಗನ್ಮಾತೆಯಾಗಿ, ಆಯ್ತಲ್ಲ, ಪ್ರಕೃತಿ ಮಾತೆಯಾಗಿ ಹೆಣ್ಣು ಎಲ್ಲದರಲ್ಲೂ ಕೂಡ ತನ್ನನ್ನು ತಾನು ತೊಡಗಿಸ್ಕೊಳ್ಬೇಕು, ತನ್ನನ್ನು ತಾನು ಗುರುತಿಸ್ಕೊಳ್ಬೇಕು. ಯಾಕಂದರೆ ಈ ಭೂಮಿಗೆ ಜನ್ಮ ಕೊಟ್ಟವಳು ಈ ಮನುಕುಲಕ್ಕೆ ಹೆಣ್ಣು, ಈ ಜೀವ ಸಂಕುಲಕ್ಕೆ ಜನ್ಮ ಕೊಟ್ಟವಳು ಹೆಣ್ಣು. ಆದ್ದರಿಂದ ಹೆಣ್ಣು ಮಹಾತಾಯಿ ಓದಿ ವಿದ್ಯಾವಂತಳಾಗಿ ಸಮಾಜಕ್ಕೆ ದೊಡ್ಡ ವ್ಯಕ್ತಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ.
ತುಂಬ ತುಂಬ ಧನ್ಯವಾದಗಳು ಕಾಳಿಂಗ ಸ್ವಾಮಿ ಸಿದ್ದಾರ್ಥ ಅವರೇ.
Thank you sir, thank you sir.
ನಮಸ್ಕಾರ. ಹಾಂ.